ಹಲೋ ಗಾಯ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಇವತ್ತೇನಪ್ಪ ಅಂದರೆ ಇಂಡಿಪೆಂಡೆನ್ಸ್ ಡೇ ರೈಡ್ ಇದೆ ಇವತ್ತು ಬೆಂಗಳೂರಲ್ಲಿ. IDR Independence Day ride ಅಂತ ಅಲ್ಲಿಗೆ ಹೋಗ್ತಾ ಇದ್ದೀನಿ. ಈಗ ಮೀಟಪ್ ಪಾಯಿಂಟ್ ಹತ್ರ ಹೋಗ್ತಾ ಇದ್ದೀನಿ. ಎಲ್ಲಪ್ಪ ಅಂದರೆ ನಾಂಡಹಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಮೀಟಪ್ ಪಾಯಿಂಟು. ಬನ್ನಿ, ಯಾರ್ಯಾರು ಬಂದಿದ್ದಾರೆ ನೋಡೋಣ. ಯಾರೋ ಇಬ್ಬರು ಬಂದಿದ್ದಾರೆ, ನೋಡೋಣ. ಗಾಯ್ಸ್, ಇವಾಗ ಹೊರಟಿದ್ದೀವಿ. ಎಲ್ಲಿಗಪ್ಪ ಹೊರಟಿರೋದು ಅಂದರೆ ಟ್ರೈಬಲ್ ಕೆಫೆ, ದೇವನಹಳ್ಳಿ ಹತ್ರ ಹೊರಟೇ ಇರೋದು. ಅಲ್ಲೇ ಈವೆಂಟ್ ಇರೋದು. ಬನ್ನಿ ಹೋಗೋಣ. ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ ಇವತ್ತು. ನೋಡೋಣ ಎಷ್ಟು ಗಂಟೆಗೆ ರೀಚ್ ಆಗ್ತೀವಿ ಅಂತ. ಇವಾಗ ಟೈಮ್ ಬಂದ್ಬಿಟ್ಟು 7:45, 7:30 ಅಂದ್ಕೊಳ್ಳಿ. ಈಗೊಂದು 10-15 ಜನ ಇದ್ದೀವಿ. ಇವಾಗ ಇಲ್ಲಿಂದ ರೈಡ್ ಸ್ಟಾರ್ಟ್ ಮಾಡ್ತಿರೋರು. ಗಾಯ್ಸ್, ಬೆಂಗಳೂರು ಪ್ಯಾಲೇಸ್ ಗ್ರೌಂಡ್ ದಾಟ್ಕೊಂಡು ಮುಂದೆ ಹೋಗ್ತಾ ಇದ್ದೀವಿ ಇವಾಗ. ನೋಡಿ, ಮುಂದೆಗಡೆ ಒಂದು ಜಿಪ್ಸಿ ಹೋಗ್ತಾ ಇದೆ ನಮ್ಮ ಥರದೇ, ಆದರೆ ಇದು ಬ್ಲ್ಯಾಕು. ಚೆನ್ನಾಗಿದೆ, ಇದು ಒಂಥರ ಫುಲ್ ಕ್ಯಾಬಿನ್ ಗಾಡಿ. ಏನೋ 33 ಕಿಲೋಮೀಟ್ರ್ ಇದೆ ಗಾಯ್ಸ್ ಹೋಗೋದಕ್ಕೆ. ಟ್ರೈಬಲ್ ಕೆಫೆಗೆ ಹೋಗ್ತಾ ಇರೋದು ನಾವು ಇವಾಗ. ಅಲ್ಲೇ ಇವೆಂಟೆಲ್ಲ ಆರ್ಗನೈಸ್ ಮಾಡಿರೋದು. ಗೈಸ್ ನೋಡಿ, ಇದು ಲೈನಪ್ಪು. ಸಚಿನ್ ಬ್ರೋ, ಇವನು ರಾಘವ, ಇವನು ಕಿರಣ, ವಿಷ್ಣು, ಡೇವಿಡ್ಡು. ಏನು ನೋಡಲಿ, ಏಯ್ ವಿಡಿಯೋ ಮಾಡ್ತಾ ಅದು ನೋಡಿ ಇದು ನೋಡಿ ಅಂತ. ಡೇವಿಡ್ಡು, ದ್ರುಪದ್ದು. ಬ್ರೋ ನಿಮ್ಮ ಹೆಸರು? ಕೌಶಿಕ್ ಅಂತ. ಓಕೆ ಸರ್, ನಿಮ್ಮ ಹೆಸರು? ಅಭಿಷೇಕ್ ಅಂತ. ಬ್ರೋ ಸಮೀರ್ ಅಂತ. ನೋಡಿ. ಓಕೆ ನೋಡಿ, ಇಷ್ಟು ಲೈನಪ್ ಇದೆ ಎಲ್ಲ. ಇವಾಗ ರೈಡ್ಗೆ ಹೋಗ್ತಾ ಇದ್ದೀವಿ. ಇನ್ನೇನು ಸ್ವಲ್ಪ ದೂರದಲ್ಲಿ ಇದ್ದೀವಿ. ಫುಲ್ ಗಾಡಿ ಎಲ್ಲ ಕೆಸರಾಗೋಯ್ತು ಆಫ್ ರೋಡ್ ಮಾಡ್ತಾ. ಆಫ್ ರೋಡ್ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಅಲ್ಲಿ ಕೆಸರಿತ್ತು, ಫುಲ್ ಎಲ್ಲ ಗಲೀಜಾಗೋಯ್ತು ಪ್ಯಾಂಟ್ ಗೀಂಟೆಲ್ಲ. ಸರಿ ಗೈಸ್, ಬನ್ನಿ ಹೋಗೋಣ. ಅಲ್ಲಿ ಹೋಗೋದ್ಮೇಲೆ ಸಿಗ್ತೀವಿ. ಎಂಟ್ರೆನ್ಸಲ್ಲೇ ಫುಲ್ ಕೊಚ್ಚೆ, ಫುಲ್ ಗಲೀಜಾಗ್ಬಿಟ್ಟಿದೆ ರೋಡು, ಫುಲ್ ನೀರು. ಮಳೆ ಬಂತು ಅನ್ಸುತ್ತೆ ಮೋಸ್ಟ್ಲಿ, ಅದಕ್ಕೇನೆ. ನೋಡಿ ಈವೆಂಟಿಗೆ ಬಂದ್ವಿ. ಏನು ಜಾಸ್ತಿ ಜನ ಬಂದಿಲ್ಲ ಅನ್ಸುತ್ತೆ ಇನ್ನು. ನೋಡೋಣ ಬನ್ನಿ ಎಷ್ಟು ಜನ ಬಂದಿದ್ದಾರೆ ಏನು ಅಂತ. ಇದೆಲ್ಲ ಬರೀ ಟ್ರೈಲರ್ ಅಷ್ಟೇ. ಓ, ಟ್ರೈಲ್ ರೆಡಿ ಮಾಡ್ತಾವ್ರೆ ಈ ಸತಿ. ಫುಲ್ ನೀರು.
ಬನ್ನಿ ಪಾರ್ಕಿಂಗ್ ಹತ್ರ ಹೋಗಿ ಗಾಡಿ ನಿಲ್ಲಿಸ್ಬಿಟ್ಟು ಎಲ್ಲ ಲಗೇಜ್ ಗಿಗೇಜ್ ಎಲ್ಲ ಕಾರಲ್ಲಿ ಹಾಕ್ಬಿಡೋಣ. ಹೆಂಗಿದ್ರು ಗಾಡೀಲಿ ಕಾರ್ ತಂದಿಯಾನೆ ವರುಣ, ಈ ಸತಿ ಬೈಕಲ್ಲಿ ಬಂದಿಲ್ಲ ಅವನು, ಅವ್ನಿಗೇನೋ ಹುಷಾರಿಲ್ಲ ಅಂತ. ಗಾಡೀಲಿ ಹಾಕ್ಬಿಡೋಣ, ಹೆಲ್ಮೆಟ್ ಗಿಲ್ಮೆಟ್ ಜಾಕೆಟ್ ಎಲ್ಲ ಹಾಕ್ಬಿಡೋಣ. ಆರಾಮಾಗಿ ಇವತ್ತು ಫ್ರೀಯಾಗಿ ವ್ಲಾಗ್ ಮಾಡಿಕೊಂಡು ಓಡಾಡೋಣ.
To have you, sir. Please give a huge round of applause for Srinivas, sir. He is well known as justice giver. Everybody in this area is not scared of police because of sir. Everybody is free to approach sir, to ask for justice without any hesitation. You might be poor, you might be rich, justice is same for sir. In the eyes of law, sir, we all salute you. Thank you so much for coming here. Also, all the bikers, sir has always been supporting such sports actions. He has always been a great backbone to such sports activities, and every biker who is belonging to a community will always follow rules, and all the police will make sure of it. And we all are very, very, very happy to have you, sir. Please give a big round of applause for sir, and let's start.
ಈ ದೇಶ ಬ್ರಿಟಿಷರ ಕಪಿಮುಷ್ಟಿಯಲ್ಲಿತ್ತು. ಆ ಕಪಿಮುಷ್ಟಿಯಿಂದ ಸ್ವತಂತ್ರ ಯೋಧರು, ಸ್ವತಂತ್ರ ಹೋರಾಟಗಾರರು ಈ ದಿನ ನಮಗೆ ಸ್ವತಂತ್ರ ಕೊಟ್ಟು 79ನೇ ವರ್ಷ ಆಗಿದೆ. ಆ ವಿಚಾರವಾಗಿ ಇವತ್ತು ನಾವು ಇಲ್ಲಿ ಪ್ರತಿ ಭಾರತದುದ್ದಕ್ಕೂ, ಜಗತ್ತಿನಾದ್ಯಂತ ಉದ್ದಕ್ಕೂ ಇವತ್ತು ಭಾರತ ಸ್ವಾತಂತ್ರ್ಯ ದಿನೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೇವೆ. ಆಚರಣೆ ಒಂದು ಆಚರಣೆ ಆಗಿರಬಾರ್ದು, ಒಂದು ಹಬ್ಬ ಆಗಿರಬೇಕು. ಸ್ಟೈಲಿಷ್ಗೆ ನಾವು ಒಂದು ಸ್ವಾತಂತ್ರ್ಯ ದಿನಾಚರಣೆನ ಸಂಭ್ರಮಣೆ ಮಾಡ್ತಾ ಇದ್ದೀವಿ ಅನ್ನೋದು ಒಂದೇ ಒಂದು ಕಾರಣ ಆಗಬಾರ್ದು. ನಾವೆಲ್ಲರೂ ಒಂದು ದಿಕ್ಕಿನಲ್ಲಿ ಈ ದಿನ ಸೇರಿದ್ದೀರಾ, ಒಂದು ಮೆಸೇಜನ್ನು ಕೊಡಬೇಕು. ಆ ಮೆಸೇಜು ಮುಂದಿನ ಪೀಳಿಗೆಗೆ ಮತ್ತು ಮುಂದಿನ ಭವಿಷ್ಯಕ್ಕೆ ಬರುವಂಥ ಎಲ್ಲ ವ್ಯಕ್ತಿಗಳಿಗೆ ಆ ಮೆಸೇಜ್ಗಳನ್ನು ತಲುಪುವ ಹಾಗಿರಬೇಕು.
Like sir, like ಅನ್ಸ್, like ಅನ್ಸ್. Okay.
5, 4, 3, 2, 1, go.
ಗೈಸ್, ಇವೆಂಟ್ ಎಲ್ಲ ಮುಗೀತು, ಪ್ಯಾಕಪ್ ಆಗ್ತಾಯಿದ್ದೀವಿ. ಇನ್ನೂ ಮುಗ್ದಿಲ್ಲ ಇವೆಂಟು, ನಮಗೆ ಸುಸ್ತಾಗ್ತಿದೆ, ಅದಕ್ಕೆ ಹೊರಟ್ಬಿಟ್ವಿ. Bro, okay, see you bro, thank you. See you sir, thank you. Guys, ride event ಎಲ್ಲ ಮುಗೀತು, ಆಫ್ ರೋಡಿಂಗು ಮುಗೀತು. ಸಣ್ಣ ಟ್ರೈಲು ಆದರೂ ಸರಿಯಾಗಿ ಬಂದಿತ್ತು ಬಾಯಿಗೆ. ನೋಡಿ, ಎಲ್ಲ ಹೋಗ್ತಾ ಇದ್ದೀವಿ ಬಾಯ್ಸ್ ಎಲ್ಲ. ನೋಡಿ, ಎಲ್ಲ ಬರ್ತಾವ್ರೆ. ಕಾರ್ ಮುಂದೆಗಡೆ ಲೀಡ್ ಮಾಡ್ತಾಯಿದೆ, ಅದು ಹಿಂದೆಗಡೆ ಬರ್ತಾವ್ರೆ ನೋಡಿ ಎಲ್ಲ ಬಾಯ್ಸು. ಗೈಸ್, ಈ ವಿಡಿಯೋ ಚೆನ್ನಾಗಿತ್ತು ಅನ್ಕೋತೀನಿ, ಎಲ್ಲರೂ ಎಂಜಾಯ್ ಮಾಡಿದ್ರಿ ಅನ್ಕೋತೀನಿ. ಇವತ್ತಿನ ಅಡ್ವೆಂಚರ್ ಇಲ್ಲಿಗೆ ಎಂಡ್ ಮಾಡೋಣ ಗೈಸ್. ಎಲ್ಲರೂ ಯಾರ್ಯಾರು ಶೇರು, ಸಬ್ಸ್ಕ್ರೈಬು, ಲೈಕ್ ಮಾಡಿಲ್ಲ, ಕಮೆಂಟ್ ಮಾಡಿ, ಹೆಂಗಿತ್ತು ವೀಡಿಯೋ ಹೇಳಿ. ಇದೇ ಥರ ಕಂಟೆಂಟ್ ಬರ್ತಾ ಇರುತ್ತೆ, ಮತ್ತು ಇದೇ ಥರ ಒಳ್ಳೊಳ್ಳೆ ಜಾಗಗಳು ತೋರಿಸೋಣ, ಒಳ್ಳೊಳ್ಳೆ ಅಡ್ವೆಂಚರ್ಗಳು ಮಾಡೋಣ. ಸರಿ ಗೈಸ್, ಸೈನಿಂಗ್ ಆಫ್, ಬಾಯ್.